ಮೂಡ ಹಗರಣದಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಪ್ರಾಸಿಕ್ಯೂಷನ್, ರಾಜ್ಯಪಾಲರಿಗೆ ಪ್ರಾಸಿಕ್ಯೂಷನ್ ಕೇಳಿದ ಬೆನ್ನಲ್ಲೇ ಬಿಜೆಪಿ ಮತ್ತು ಕಾಂಗ್ರೆಸ್ ನಡುವೆ ಸಾಕಷ್ಟು ರಾಜಕೀಯ ಆರೋಪ ಪ್ರತ್ಯಾರೋಪಗಳು ಬರ ಬರುವಂಥದ್ದು ಆರಂಭ ಆಗಿದೆ. ಅದರಲ್ಲಿ ಮುಖ್ಯವಾಗಿ ಬಿಜೆಪಿ ಮತ್ತು ಜೆ ಡಿ ಎಸ್ನ ಕೆಲವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಒಪ್ಪಿಗೆ ಕೊಟ್ಟಿಲ್ಲ ಅನ್ನುವಂಥ ಆರೋಪ. ಆ ಪೈಕಿ ಒಬ್ಬರಾದಂಥ ಮಾಜಿ ಸಚಿವರಾದಂಥ ಮುರುಗೇಶ್ ನಿರಾಣಿ ಅವರು ಅಂತಿದ್ದಾರೆ. ಅವರನ್ನು ಮಾತಾಡ್ತಾನೆ. ಸರ್, ಕಾಂಗ್ರೆಸ್ನವರು ಪ್ರಮುಖವಾಗಿ ತಮ್ಮ ಮೇಲೆ ಅಟ್ಯಾಕ್ ಮಾಡ್ತಾರೆ, ಪ್ರಾಸಿಕ್ಯೂಷನ್ ನಿರಾಣಿ ಅವರ ಮೇಲೆ ಕೊಡ್ತಾ ಇಲ್ಲ, ಅದು ಬಿಜೆಪಿ ಭವನ ಮಾಡ್ಕೋತಾ ಇದ್ದಾರೆ ನಾವು.
ನೋಡಿ, ಸನ್ಮಾನ್ಯ ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳಾಗಿರುವಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಅವರ ಸಚಿವ ಸಚಿವ ಸಂಪುಟದ ಸದಸ್ಯರು ಎಲ್ಲರೂ ಸೇರಿ ಬಿ ಜೆ ಪಿ ಅವ್ರ ಮೇಲೆ ಆಪಾದನೆ ಮಾಡುವಂಥದ್ದು, ಗವರ್ನರ್ ಮೇಲೆ ಆಪಾದನೆ ಮಾಡುವಂಥದ್ದನ್ನೇ ಮಾಡ್ತಾ ಇದ್ದಾರೆ.
ಸದಾ
ನಾನೊಂದು ಪ್ರಶ್ನೆ ಕೇಳಲಿಕ್ಕೆ ಇಚ್ಛೆ ಮಾಡ್ತಾ ಇದ್ದೀನಿ. ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಭಾರದ್ವಾಜ ಅವ್ರ ಕಡೆಯಿಂದ ನೀವೇನೇನು ಮಾಡಿಸಿದ್ರಿ ಅನ್ನುವಂಥದ್ದನ್ನು ವಿಚಾರ ಮಾಡಬೇಕು. ನಾವು ಮಾಡ್ತೀವಿ ಮಾಡಿಸ್ತೀವತ್ತಲ್ಲ, ನಿಮ್ಗದು ಇದೆ, ನಿಮ್ಗೆ ಅದು ರೂಢ ಇದೆ ಅನ್ನೋದ್ರ ಸಲ ನೀವು ಆಪಾದನೆ ಮಾಡ್ತಾ ಇದ್ದೀರಿ. ನಿಮ್ಮ ಹಸ ಹಸಿರು ಕಣ್ಣಿಗೆ, ಕಾಮಾಲಿಗೆ ಹಸಿರು ಕಣ್ಣಿಗೆ ನೀವು ನೋಡುವಂಥದ್ದೆಲ್ಲನೂ ಅದೇ ದೃಷ್ಟಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಇವತ್ತು ಭಾಳ ಸ್ಪಷ್ಟವಾಗಿ ನಿನ್ನೆ ಒಂದು ಆರ್ ಟಿ ಐದಲ್ಲಿ ರಾಜ್ಯಭವನದಲ್ಲಿ ರಾಜ್ಯಪಾಲರು ಯಾವುದೇ ರೀತಿಯಿಂದ ಪ್ರಾಸಿಕ್ಯೂಷನ್ಗೆ ಅಪ್ಲಿಕೇಶನ್ ಇಲ್ಲ ಅನ್ನುವಂಥದ್ದನ್ನು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ಸರ್, ಹಾಗಿದ್ರೆ ರಾಜ್ಯಪಾಲರ ಬಳಿ ತಮ್ಮ ಇರುವ ಇರುವಂಥ ಫೈಲ್ ಯಾವ್ದು ಅಂತ ಹೇಳ್ತಾ ಇದ್ದಾರೆ ಅವರು?
ಯಾವುದು ಇವತ್ತಿನವರೆಗೂ ಹೇಳಿಲ್ಲ. ನೀವು ಮೀಡಿಯಾದವ್ರವ್ರು ಕೇಳಬೇಕು, ನಿರಾಣಿ ಮೇಲೆ ಇರುವಂಥ ಆಪಾದನೆ ಏನು, ನಾ ನಾಲ್ಕು ಮಂದಿ ಮೇಲೆ ಇರುವಂಥ ಆಪಾದನೆಗಳೇನು, ಅದು ಸ್ಪಷ್ಟೀಕರಣ ಕೊಟ್ಟು ಕೇಳಬೇಕಲ್ಲ ಒಂದು. ಎರಡನೇದು, ಇದ್ರ ಹಿನ್ನೆಲೆ ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾವು ಜಾಗತಿಕ ಬಂಡವಾಳ ಹೂಡಿಕೆದಾರ ಸಮಾವೇಶವನ್ನು ಬೆಂಗಳೂರಲ್ಲಿ ಮಾಡಿದ್ದೀವಿ. ಆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಐದು ನಿಮಿಷದ ವಿಡಿಯೋಗೆ ನಾಲ್ಕೂವರೆ ಕೋಟಿ ರೂಪಾಯಿಯನ್ನು ಆರ್ಡರ್ ಮಾಡಿದರು. ಅದ್ರ ಸಲ ನನ್ನ ಗಮನಕ್ಕೆ ಬಂದ ತಕ್ಷಣವೇ ನಾನು ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಪತ್ರ ಕೊಟ್ಟು ಒಂದು ಇಂಡಸ್ಟ್ರಿ ಕಮಿಷನರ್ಗೆ, ಒಂದು ಎ ಸಿ ಎಸ್ ಅವ್ರಿಗೆ, ಒಂದು ಸಿ ಎಸ್ ಅವ್ರಿಗೆ, ಒಂದು ಸಿ ಎಮ್ ಅವ್ರಿಗೆ ಒಂದು ಪತ್ರವನ್ನು ಬರೆದು ಅದನ್ನು ಸ್ಟಾಪ್ ಮಾಡಿಸಿದೆ. ಸ್ಟಾಪ್ ಮಾಡಿದ ತಕ್ಷಣವೇ ಅದು ಕಿರು ನಾನು ಕಿರುಚಿತ್ರ ರೆಡಿ ಇದೆ, ಅದನ್ನು ದುಡ್ಡು ಕೊಟ್ಟು ತಗೊಳ್ರಿ ಅಂತೇಳಿ ಅವರು ಇಲಾಖೆ ಅಧಿಕಾರಿ ಹತ್ರ ಬಂದರು. ನಾನು ಅದನ್ನು ಸ್ಟಾಪ್ ಮಾಡಿಸಿದ ನಂತರ ಅವ್ರು ಕೋರ್ಟಿಗೆ ಹೋದರು. ಕೋರ್ಟಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಗೆ ನಾಲ್ಕೂವರೆ ಕೋಟಿ ರೂಪಾಯಿ ಕಿರುಚಿತ್ರ ಅವಶ್ಯಕತೆ ಇಲ್ಲ, ಅದ್ರ ಸಲುವಾಗಿ ತೋಳದ ಅವಶ್ಯಕತೆ ಇಲ್ಲ ಅಂತೇಳಿ ನಾನು ಕೊಟ್ಟಿರುವಂಥ ಪತ್ರದ ಉಲ್ಲೇಖವನ್ನು ಅವತ್ತೇ ಮಾಡಿದ್ದಾರೆ. ಇದರಿಂದ ನನಗಾಗಿ ನನ್ನಿಂದ ಸರ್ಕಾರಕ್ಕೆ, ಇಲಾಖೆಗೆ ನಾಲ್ಕೂವರೆ ಕೋಟಿ ರೂಪಾಯಿ ಹಾನಿಯಾಗೋದು ತಪ್ಪಿದೆ ಹೊರತು ಮುರುಗೇಶ್ ನಿರಾಣಿಯಿಂದ ಯಾವುದೇ ರೀತಿಯಿಂದ ಹಾನಿಯಾಗಿಲ್ಲ ಅನ್ನೋಂಥ ಸ್ಪಷ್ಟೀಕರಣವನ್ನು ಕೊಡ್ತಾ ಇದ್ದೇನೆ.
ಸರ್, ಹಾಗೆಯೇ ವಿಜಯಪುರದ ಎಂ ಬಿ ಪಾಟೀಲ್ ನಿನ್ನೆ ಪ್ರೆಸ್ ಮೀಟ್ ಮಾಡಿದ ಅಂತ ಸಂದರ್ಭದಲ್ಲಿ ಮುರುಗೇಶ್ ನಿರಾಣಿ ಅವರು ತಾವು ಸಚಿವರಿದ್ದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ಶಿಕ್ಷಣ ಸಂಸ್ಥೆಗೆ, ಹಾಗೆಯೇ ಎರಡು ಸಾವಿರದ ಇಪ್ಪತ್ತೆರಡರಾಗ ಮತ್ತೆ ಆರು ಎಕರೆ ಇಪ್ಪತ್ತ ಐದು ಗುಂಟೆಯನ್ನು ತೆಗೆದುಕೊಂಡಿದ್ದಾರೆ ಅಂತ, ಇದು ಏನು ಸರ್ ಅವರ ಆರೋಪ?
ನೋಡಿ, ಶಿಕ್ಷಣ ಸಂಸ್ಥೆಗೆ, ಹಾಸ್ಪಿಟಲ್ಗಳಿಗೆ ಮತ್ತು ಹೋಟೆಲ್ಗಳಿಗೆ, ಕೈಗಾರಿಕೆಗಳಿಗೆ, ರೆಸಿಡೆನ್ಷಿಯಲ್ ಬಿಲ್ಡಿಂಗ್ಗಳಿಗೆ ಕೊಡಲಿಕ್ಕೆ ಅವಕಾಶ ಇದೆ. ಯಾಕಂದ್ರೆ ಒಂದು ಇಂಡಸ್ಟ್ರಿಯಲ್ ಸೆಕ್ಟರ್ ಅಂದರೆ ಎಲ್ಲರೂ ಅಲ್ಲಿ ಇರಬೇಕನ್ನುವಂಥದ್ದು ಕೈಗಾರಿಕಾ ಇಂಡಸ್ಟ್ರಿಯಲ್ ಆ್ಯಕ್ಟದಲ್ಲೇ ಮೊದಲಿಂದ ಇದೆ. ಇವತ್ತು ನಾವು ಮಾಡಿದ್ದಲ್ಲ, ಅದು ಯಾವಾಗ ಹಿಂದಿಂದನೂ ಇದೆ, ಮುಂದೂ ಇರ್ತದೆ. ಅದ್ರ ಸಲುವಾಗಿ ಅವ್ರ ಆಪಾದನೆ ಏನಿದೆ ಅದನ್ನು ಸೆಕ್ಷನ್ ಪ್ರಕಾರ, ಇಂಥ ಸೆಕ್ಷನ್ ಪ್ರಕಾರ ಅವ್ರು ತಪ್ಪು ಮಾಡಿದ್ದಾರೆ, ಇಂಥ ಸೆಕ್ಷನ್ ಪ್ರಕಾರ ಮುರುಗೇಶ್ ನಿರಾಣಿಯವರು ಕಾನೂನನ್ನು ಉಲ್ಲಂಘನೆ ಮಾಡಿ ತಾವು ತಗೊಂಡಿದ್ದಾರೆ ಅನ್ನುವಂಥದ್ದನ್ನು ಪ್ರೂಫ್ ಮಾಡಲಿ, ಅದಕ್ಕೆ ನಾವು ಉತ್ತರ ಕೊಡ್ತೇವೆ.
ಹಾಗಾದರೆ ಎಂ ಬಿ ಪಾಟೀಲ್ ತಮ್ಮ ಮೇಲೆ ಮಾಡಿರ್ತಕ್ಕಂಥ ಆರೋಪಗಳಿಗೆ ಅವ್ರಿಗೆ ಏನು ಹೇಳ್ತಾರೆ?
ನಾನು ಸನ್ಮಾನ್ಯ ಎಂ ಬಿ ಪಾಟೀಲ್ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ, ನೀವು ಒಂದು ಗೌಡಿಕೆ ದರ್ಬಾರದಲ್ಲಿ, ಒಂದು ಅಧಿಕಾರದ ದರ್ಬಾರದಲ್ಲಿ ಒಬ್ಬ ಹಿಂದುಳಿದ ನಮ್ಮ ನಾಯಕರಾಗಿರುವಂಥ ಛಲವಾದಿ ನಾರಾಯಣ ಸ್ವಾಮಿ ಅವರು ನಮ್ಮ ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಒಬ್ಬ ಒಳ್ಳೆಯ ರಾಜಕೀಯ ಅನುಭವ ಇರುವಂಥವ್ರು. ಅವ್ರು ಕೆ ಡಿ ಬಿದಿಂದ ಲ್ಯಾಂಡ್ ತೊಗೊಂಡು ಅವ್ರು ಸೆಡ್ ನಿಮ್ಮಂಥ ಶ್ರೀಮಂತರಲ್ಲ ಅವರು, ಅವ್ರಿಗೊಂದು ಸೆಡ್ ಕಟ್ಟೋಕ್ಕಾಗಿಲ್ಲ. ಅವ್ರ ಸೆಡ್ ಗಿರಾಕಿ ಅಂತೇಳಿ ನೀವು ಕರಿತೀರಿ ಒಬ್ರು ಹಿಂದುಳಿದವ್ರ ಬಗ್ಗೆ. murugesh nirani ದನ ಕಾಯವ ಅಂತೇಳಿ ಕರಿತೀರಿ. ನೀವು ಯಾವುದು? ನಿಮ್ಮ ಕಾಲದಲ್ಲಿನೂ ಸಹಿತ ಕಾರಜೋಳ ಅನ್ನುವಂಥ ಗ್ರಾಮದಲ್ಲಿ ಮುನ್ನೂರ ಐವತ್ತು ಎಕರೆ ಭೂಮಿಯನ್ನು ಸಕ್ಕರೆ ಕಾರ್ಖಾನೆ ಕಟ್ಟಲಿಕ್ಕೆ ತೊಗೊಂಡಿದ್ದೀರಿ. ಯಾವ ರೇಟ್ದಲ್ಲಿ? ಮೂರು ಸಾವಿರ ರೂಪಾಯಿಂದ ಏಳು ಸಾವಿರ ರೂಪಾಯಿ ಪ್ರತಿ ಎಕರೆಗೆ. ಇಷ್ಟು ಕಡಿಮೆ ರೇಟ್ದಲ್ಲಿ ಯಾಕೆ ರೈತರು ಕೊಟ್ಟರು? ಈ ಭಾಗ ಸುಧಾರಣೆ ಆಗ್ತದೆ, ರೈತರ ಕಲ್ಯಾಣ ಆಗ್ತದೆ, ನಮ್ಮ ಮಕ್ಕಳಿಗೆಲ್ಲ ಹೊಲ ಭೂಮಿ ಕಳ್ಕೊಂಡಂತಾರೆ ಒಂದೊಂದು ಜಾಬ್ ಸಿಗ್ತದೆ ಅನ್ನೋದ್ರ ಸಲ ಭೂಮಿ ಕೊಟ್ಟರು. ನೀವೇನು ಮಾಡಿದ್ರಿ? ಅದನ್ನು ತಮಿಳ್ನಾಡು ಕಂಪ್ನಿಯವ್ರು ಮಾರ್ಕೊಂಡ್ರಿ. ನಿಮ್ಮ ಯೋಗ್ಯತೆನೀಗ ನಮ್ಗೆ ಸೆಡ್ ಕಟ್ಟಕ್ಕಾಗಿಲ್ಲ, ನಮಗೆ ನಮ್ಮ ಯೋಗ್ಯತೆಗೆ ದನ ಕಾಯೋದೇನೋ, ನನ್ನ ಕೊಡುಗೆ ಏನೈತೆ ಅನ್ನುವಂಥದ್ದನ್ನು ಬಾ ಕರ್ನಾಟಕ ರಾಜ್ಯಕ್ಕೆ ಮತ್ತು ಬಾ ಅವಳಿ baglkote, ಬಿಜಾಪುರ, ಬೆಳಗಾವಿ ಜಿಲ್ಲೆದಾಗ ಗೊತ್ತಿದೆ ನಮ್ಮ ಯೋಗ್ಯತೆ.
ಸರ್ ಹಾಗಾದ್ರೆ
ನಿನ್ನ ಯೋಗ್ಯತೆ ಏನು? ಆ ನೀನು ಯಾರ ಉದ್ದೇಶಕ್ಕಾಗಿ ಸುಳ್ಳು ಹೇಳಿ ಭೂಮಿ ತಗೊಂಡು ಮಾರಾಟ ಮಾಡಿ ಮಜಾ ಮಾಡಿದಿ, ಅದು ನಿನ್ನ ಯೋಗ್ಯತೆಯನ್ನು ತೋರಿಸ್ಕೊಡ್ತೈತಿ ಒಂದು. ಎರಡನೇದು, ಇವತ್ತು ನೀನು ಬಿ ಎಲ್ ಡಿ ಸಂಸ್ಥೆಗೆ ಅಧ್ಯಕ್ಷ ಇದೆಯಾ? ಬಿ ಎಲ್ ಡಿ ಸಂಸ್ಥೆಯ ಅಧ್ಯಕ್ಷರು ಪೂಜ್ಯ ಶ್ರೀ ಬಂತ್ರಾ ಸ್ವಾಮೀಜಿಯವರು, ಪೂಜ್ಯ ಹಲಕಟ್ಟಿ ಹಳಕಟ್ಟಿಯವರು, ಇನ್ನೂ ಸಮಾಜದ ನಾಯಕರು ಅದನ್ನು ಕಟ್ಟಿ ಬೆಳೆಸಿರುವಂಥ ಸಂಸ್ಥೆಗೆ ನೀನು ಯಾರೋ ಕೊಟ್ಟಿರುವಂಥ ಹುತ್ತಿನಲ್ಲಿ ಹಾವಾಗಿ ಬಂದು ಅಧ್ಯಕ್ಷ ಆಗಿದ್ದೆ ಹೊರತು ನಿನ್ನ ಯೋಗ್ಯತೆ ಏನಾದರೂ ಇದ್ದರೆ ನೀನು ಅದನ್ನು ರಾಜೀನಾಮೆ ಕೊಟ್ಟು ಹೊರಗಡೆ ಬಂದು ಒಂದು ಸಂಸ್ಥೆ ಕಟ್ಟಿ ನೀನು ನನ್ನ ಕೊಡುಗೆ baglkote ಬಿಜಾಪುರ ಜಿಲ್ಲೆಗೆ ಇಂಥದ್ದಿದೆ ಅನ್ನುವಂಥದ್ದು ಹೇಳ್ಕೊಡು. ಯಾರೇ ನಾಳಲ್ಲಿ ಎರ್ಕೊಂಡ್ರೆ ಬಿಡ್ಡಾಗ ದೊಕ್ಕೊಂಡು ಜಳಕ ಮಾಡುವಂಥ ಜಾಯಮಾನವನ್ನು ಇವತ್ತಿನಿಂದ ಕೈ ಬಿಡು. ಸನ್ಮಾನ್ಯ ಎಂ ಬಿ ಪಾಟೀಲ್ರು ನಿಮ್ಮ ನೀರಾವರಿ ಇಲಾಖೆ ಸಚಿವರಾಗಿದ್ದಾಗ, ಇವತ್ತು ಕೈಗಾರಿಕಾ ಸಚಿವರಾಗಿದ್ದಾಗ ನೀವು ಭೂಮಿಯನ್ನು ಯಾರ್ಯಾರಿಗೆ ಕೊಟ್ಟಿದ್ದೀರಿ? ನಿಮ್ಮ ನಿಮ್ಮ ನೀವೇ ಪರ್ಚೇಸ್ ಮಾಡಿ ಬೇರೆದವ್ರ ಹೆಸರಿಂದ ಖರೀದಿ ಮಾಡಿರುವಂಥದ್ದನ್ನು ಸಾಕ್ಷಿ ಸಮೇತವಾಗಿ ಬರುವಂಥ ದಿವಸದಲ್ಲಿ ಮುಂದಿಡ್ತೇನೆ. ನೀವೇನೇನು ಅವ್ಯವಹಾರಗಳನ್ನು ಮಾಡಿದ್ದೀರಿ ಅವೆಲ್ಲವುಗಳನ್ನು ಸಹಿತ ಬರುವಂಥ ದಿವಸದಲ್ಲಿ ಆಧಾರ ಸಮೇತವಾಗಿ ನಿಮ್ಮ ಮುಂದೆ ತರ್ತೀನಿ ಒಂದು. ಎರಡನೇದಾಗಿ, ನೀವು ನಲವತ್ತು ವರ್ಷದಿಂದ ರಾಜಕಾರಣದಲ್ಲಿದ್ದೀರಿ, ಮಂತ್ರಿಗಳಾಗಿದ್ದೀರಿ. ನಿಮ್ಮನ್ನು ನಿಮ್ಮ ತಾಯಿ ತಂದೆ ಮೇಲೆ ಪ್ರಮಾಣ ಮಾಡಿ, ನಾನು ದಕ್ಷ ಪ್ರಾಮಾಣಿಕ ಕಾನೂನಿನ ಪ್ರಕಾರನೇ ನಾನು ಶಾಸಕನಾಗಿ ಸಮಾಜ ಸೇವೆಯನ್ನು ಮಾಡ್ತೀನಿ ಅನ್ನುವಂಥದ್ದನ್ನು ತಾವು ಒಂದು ಪ್ರಮಾಣ ಮಾಡಿ. ನೀವು ಪ್ರಮಾಣ ಮಾಡಿದ್ದೆ ಆದಲ್ಲಿ ನೀವು ಯಾವ ರೀತಿ ನನಗೆ ಶಿಕ್ಷೆ ಕೊಡ್ತೀರೋ ಅದಕ್ಕೆ ನಾನು ಶಿಕ್ಷೆಯನ್ನು ಸ್ವೀಕಾರ ಮಾಡಲಿಕ್ಕೆ ಸಿದ್ಧನಿದ್ದೇನೆ.
ಹಾಗಿದ್ರೆ ಒಟ್ಟಾರೆ ಇಡೀ ಪ್ರಕರಣದಲ್ಲಿ murugesh nirani ಅವ್ರನ್ನ ಟಾರ್ಗೆಟ್ ಮಾಡಿದ್ದಾರೆ ಹಾಗಿದ್ರೆ.
ಇದು ಭಾಳ ಸ್ಪಷ್ಟವಾಗಿ ಗೊತ್ತಾಗುತ್ತಲ್ಲ. ನಿಮ್ಮ ಕಡೆ ಎಲ್ಲನೂ ಪ್ರೂಫ್ ಕೊಟ್ಟಿದ್ದೀನಿ, ಕೋರ್ಟೇ ಆದೇಶ ಮಾಡಿದೆ, ನನ್ನಿಂದ ನಾಲ್ಕೂವರೆ ಕೋಟಿ ರೂಪಾಯಿ ಉಳಿದಿದೆ ಅಂತ ಹೇಳಿದ್ದಾರೆ. ಆದರೆ ಇವತ್ತು ಯಾವುದೇ ಕಾಂಗ್ರೆಸ್ಸಿನ ಸಚಿವರಾಗಲಿ ಅಥವಾ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳಾಗಲಿ ನನ್ನ ಮೇಲೆ ಏನು ಕೇಸ್ ಇದೆ, ಯಾವ ಕಾರಣಕ್ಕಾಗಿ ಪ್ರಾಸಿಕ್ಯೂಷನ್ ಮಾಡಬೇಕು ಅನ್ನೋಂಥದ್ದು ಹೇಳ್ತಾ ಇಲ್ಲ. ನಾನು ಯಾವ ರೀತಿ ಯಾವುದೇ ಶಿಕ್ಷೆಗೆ ನಾನು ಎದುರಿಸ್ಲಿಕ್ಕೆ ಸಿದ್ಧ ಇದ್ದೀನಿ, ಹಂಗೆ ನೀವು ಎದುರಿಸ್ಲಿಕ್ಕೆ ಸಿದ್ಧಾಗ್ರಿ.
ರಾಜೀನಾಮೆ ಕೊಟ್ಟು ಎದುರ್ಲಿಕ್ಕೆ ಎದುರಿಸಲಿಕ್ಕೆ ಸಿದ್ಧರಾಗಿ ಮತ್ತೆ ನೀವು ನಿರಪರಾಧಿಗಳತ್ತಾಗಿ ಪ್ರೂವ್ ಆಗಿ ಬಂದರೆ ಮತ್ತೆ ನೀವು ಮುಂದಿನ ಅದಕ್ಕೆ ದೊಡ್ಡ ದೊಡ್ಡ ಸ್ಥಾನ ತಗೊಳ್ಳಿ.
ಸರ್, ಇನ್ವೆಸ್ಟ್ ಕರ್ನಾಟಕಕ್ಕೆ ಸಂಬಂಧಪಟ್ಟದ್ದಾಗಿದ್ದರೆ ಈ ಸದ್ಯಕ್ಕೆ ಸಚಿವರು ಎಂ ಬಿ ಪಾಟೀಲ್ ಇದ್ದಾರೆ, ಅವರು ಅದನ್ನು ತನಿಖೆ ಮಾಡಿಸ್ಬೋದು.
ನಾನು ಹೇಳಿದ್ದೆ, ನಾನು ನಾನು ಈಗಾಗಲೇ ಅವರಿಗೆ ಹೈಯರ್ ಅಧಿಕಾರಿಗಳಿಗೆ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳುತ್ತಾ ಇದ್ದೀನಿ. ಈಗ ಒಂದೂವರೆ ವರ್ಷ ಆಯ್ತು ನೀವು ಮುಖ್ಯಮಂತ್ರಿಯಾಗಿ, ಆ ನಾಲ್ಕೂವರೆ ಕೋಟಿ ರೂಪಾಯಿದ್ದು ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಯಾಕೆ ಕ್ರಮ ಕೈಗೊಂಡಿಲ್ಲ ಮಿಸ್ಟರ್ ಎಂ ಬಿ ಪಾಟೀಲ್? ಕ್ರಮ ಕೈಕೊಳ್ಳಿ. ನಂದು ಇದ್ರೆ ನಂದು ಹಾಕಿ, ನಾನು ಹೇಳ್ತಾ ಇದ್ದೀನಿ, ಇಲ್ಲ ಸಲ್ಲದ ಆಪಾದನೆ ಮಾಡ್ಲಿಕ್ಕೆ ಹೋಗಬೇಡಿ.
ಇದು ಮಾಜಿ ಸಚಿವ murugesh nirani ಹೇಳುವಂಥದ್ದು. ಒಟ್ಟಾರೆಯಾಗಿ ತಮ್ಮ ಮೇಲೆ ಮಾಡುತ್ತಿರತಕ್ಕಂಥ ಆರೋಪದಲ್ಲಿ ಯಾವುದೇ ಉರುಳಿಲ್ಲ ಅನ್ನುವಂಥ ಸ್ಪಷ್ಟೀಕರಣದ ಜೊತೆಗೆ ಕಾಂಗ್ರೆಸ್ಸಿಗರಿಗೆ ನೇರವಾದಂಥ ಸವಾಲನ್ನು ಸಹಿತ ಹಾಕಿದ್ದಾರೆ. ಅಶೋಕ್ ಶೆಟ್ಟರ್, vijayavani, baglkote.